ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೀಪ jeeth media network ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ ವಿಷಯ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕೆ ಅಂತಂದ್ರೆ ನೋಡಿ, ಈಗ ಎಲ್ಲ ಕಡೆಗೂ ಕೂಡ ಮಳೆಗಾಲ ಆರಂಭವಾಗಿರುವಂಥದ್ದು. ಮಳೆಯ ನೀರು ನೋಡಿ, ಒಂದೇ ಒಂದು ಗ್ಲಾಸು ಮಳೆಯ ನೀರು ಇದ್ರೆ ನಿಮ್ಮ ಜೀವನಕ್ಕೆ ಅಡ್ಡ ಬಂದು ನಿಂತಹ ಕಷ್ಟಗಳಿಂದ ಮುಕ್ತಿ ಸಿಗಬಹುದು ಎನ್ನುವ ರಹಸ್ಯ ನಿಮಗೆ ಗೊತ್ತಾ? ಆ ಕುರಿತಾದಂತಹ ಅತೀ ಅಪರೂಪದ ರಹಸ್ಯ ಸಂಗತಿಗಳನ್ನ ನಿಮ್ಮ ಮುಂದೆ ನಾನಿವತ್ತು ಬಯಲು ಮಾಡ್ತೀನಿ. ಯಾಕೆಂದ್ರೆ ಮಳೆ ನೀರಿದೆಯಲ್ಲ, ಇದಕ್ಕೆ ಸಾಕಷ್ಟು ಶಕ್ತಿ ಇರುತ್ತೆ. ಈ ಮಳೆ ನೀರನ್ನ ಈ ಸೀಸನ್ನಲ್ಲಿ ನಾನು ಹೋದ ವರ್ಷ ಕೂಡ, ಆಚೆ ವರ್ಷ ಕೂಡ, ಪ್ರತಿ ವರ್ಷ ವೀಕ್ಷಕರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇರ್ತೀನಿ, ಹೇಳ್ತಾ ಇರ್ತೀನಿ. ಮಳೆ ನೀರು ತುಂಬಾ ಅಂದ್ರೆ ತುಂಬಾ ಪವರ್ ಇರುತ್ತೆ, ಇದನ್ನ ಹಿಡಿದಿಟ್ಕೊಳ್ಳಿ. ಕೆಲವೊಬ್ಬರಿಗಂತೂ ನಾನು ಅದನ್ನ ಸ್ಟೋರ್ ಮಾಡಿಸಿ ವರ್ಷ ಪೂರ್ತಿ ಮಾಡೋ ಥರ ರೆಮಿಡಿ ಹೇಳ್ಕೊಟ್ಟಿರ್ತೀನಿ ನಮ್ಮ ಕ್ಲೈಂಟ್ಸ್ಗೆ. ಹಾಗಾಗಿ ಇದನ್ನ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಯಾವ ಯಾವ ರೆಮಿಡಿಗೆ ಯೂಸ್ ಮಾಡಬಹುದು, ಯಾವ ಯಾವ ಕಷ್ಟಗಳಿಗೆ ಉಚಿತವಾಗಿ ₹1 ಕೂಡ ಖರ್ಚು ಮಾಡೋದು ಬೇಡ. ಮಳೆಯ ನೀರು ಪ್ರಕೃತಿ ದತ್ತವಾಗಿ ಸಿಗುವಂಥದ್ದು, ನೈಸರ್ಗಿಕವಾಗಿ ನ್ಯಾಚುರಲ್ ಆಗಿ ಅವೈಲೇಬಲ್ ಇರುತ್ತೆ. ಮಳೆ ಬರಬೇಕಾದ್ರೆ ಮನೆಯಿಂದ ಹೊರಗಡೆ ಒಂದು ಬಕೆಟು, ಒಂದು ಏನೋ ಒಂದು ಪಾತ್ರೆನೋ ಇಟ್ಟು ನೀರನ್ನ ಸಂಗ್ರಹ ಮಾಡ್ಕೊಳ್ಳಿ. ಅದರಿಂದ ಮಾಡುವಂತಹ ರೆಮಿಡಿ ನಿಮಗೆ ಕಣ್ಣು ಮುಂದೆ ಸಾಕ್ಷಾತ್ 24 ಗಂಟೆಯಲ್ಲಿ ನಿಮಗೆ ರಿಸಲ್ಟ್ ಕೊಡುತ್ತೆ. ಯಾಕೆ ಮಾಡಬಾರ್ದು? ಜೀವನಕ್ಕೆ ಬಂದಂತಹ ಕಷ್ಟಗಳನ್ನ ಯಾಕೆ ಕಳ್ಕೋಬಾರ್ದು? ಇದರಲ್ಲಿ ಬಹಳ ಶಕ್ತಿ ಇದೆ. ಅದರ ಕುರಿತು ರಹಸ್ಯಗಳನ್ನ ಹೇಳ್ತೀನಿ. 4 ರೆಮಿಡಿ ಹೇಳ್ತೀನಿ ಇವತ್ತು ಮಳೆ ನೀರಿನಿಂದ ಮಾಡುವಂಥದ್ದು. ಅದರಲ್ಲಿ ಯಾವ್ದಾದ್ರೂ ಒಂದು ರೆಮಿಡಿ ಮಾಡ್ಕೊಳ್ಳಿ, ನಿಮ್ಮ ಕಷ್ಟಕ್ಕೆ ಯಾವುದು ಸೂಕ್ತವೋ ಮಾಡಿಕೊಂಡು ಜೀವನದಲ್ಲಿ ಗೆಲುವನ್ನ ಕಾಣಬಹುದು. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಜೀತ್ ಮೀಡಿಯಾ ವಾಹಿನಿಯನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಅನ್ನ ಒತ್ತಿ ಆಲ್ ನೋಟಿಫಿಕೇಶನ್ ಅನ್ನ ಕ್ಲಿಕ್ ಮಾಡೋದಕ್ಕೂ ಮರಿಬೇಡಿ. ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅದನ್ನ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ಗಳಿಗೆ ಇರುವಂತಹ ವಿಶೇಷ ವಿಡಿಯೋ ಮತ್ತು live ಅನ್ನ ನೋಡಬಹುದು. ಹಾಗೆ ಈ ಒಂದು ಕಾರ್ಯಕ್ರಮದ ವಿಶೇಷತೆ ಏನಪ್ಪಾ ಅಂದ್ರೆ, ಜೀತ್ ಮೀಡಿಯಾ ದಾರಿ ಕಾರ್ಯಕ್ರಮ. ನಾನು ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ. ₹1 ಕೂಡ ಖರ್ಚು ಮಾಡಬೇಡಿ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಲಬಹುದು, ಕಷ್ಟವನ್ನ ಹೇಗೆ, ಬೆಟ್ಟದಂತಹ ಕಷ್ಟವನ್ನ ಮಂಜಿನಂತೆ ಹೇಗೆ ಕರಗಿಸಬಹುದು, ಅದರ ರಹಸ್ಯ ಹೇಳ್ಕೊಡ್ತೀನಿ. ಈಗಲೇ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ.
ನೀವು ತಿಂಗಳ ಕೊನೆಗೆ ಮೊಬೈಲ್ ಅನ್ನ ಗೆಲ್ಲಬಹುದು. ಒಬ್ಬ ವಿಜೇತ ಅದೃಷ್ಟಶಾಲಿ ವಿಜೇತ ವೀಕ್ಷಕರು, ಅದೇ ರೀತಿ 9ರಿಂದ 12 ವೀಕ್ಷಕರು ಅತೀ ಬೆಲೆ ಬಾಳುವಂತ ಅಪರೂಪದ ಗಿವ್ ಅವೇ ಪ್ರೈಸ್ ಅನ್ನು ಕೂಡ ನಿಮ್ಮದಾಗಿಸ್ಕೊಳ್ಬಹುದು, ಮನೆಗೆ ಬರುತ್ತೆ. ಬನ್ನಿ ಹಾಗಾದ್ರೆ ತಡ ಮಾಡದೆ ವಿಷಯವನ್ನು ಆರಂಭ ಮಾಡೋಣ ವೀಕ್ಷಕರೇ. ಮಳೆಯ ನೀರು ನೋಡಿ, ನಾನು ಆಗ್ಲೇ ಹೇಳ್ತಾ ಇದ್ದೆ ಈ ಸಂಚಿಕೆಯ ಆರಂಭದಲ್ಲಿ, ಮಳೆಯ ನೀರನ್ನ ಹಿಡಿದಿಟ್ಕೊಳ್ಳಿ. ನೇರವಾಗಿ ಅದೇನ್ ಸಿಗತ್ತೆ, ತುಂಬಾ ಶಕ್ತಿ ಇರುತ್ತೆ ಮಳೆ ನೀರಲ್ಲಿ. ರೆಮಿಡಿ ಮಾಡಿದ್ರೆ ಇಮ್ಮಿಡಿಯೇಟ್ ಸಕ್ಸಸ್ ಕೊಡುತ್ತೆ. ಮೊದಲನೆಯ ರೆಮಿಡಿ ಏನಪ್ಪಾ ಅಂತಂದ್ರೆ ನೋಡಿ, ಮಳೆ ನೀರನ್ನ ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಕಲೆಕ್ಟ್ ಮಾಡಿ ಇಟ್ಕೊಂಡು ಒಂದು ಗಾಜಿನ ಲೋಟ ಅಥವಾ ಗಾಜಿನ ಒಂದು ನಿಮಗೆ ವ್ಯವಸ್ಥೆ ಏನಿರುತ್ತೆ, ಪಾತ್ರೆ ಇರ್ಬೋದು, ಲೋಟ ನೋಡಿ, ಈ ತರದ ಗಾಜಿನ ಗ್ಲಾಸಿನ ಲೋಟ ಇದ್ರೂ ಸಾಕು. ಇದರಲ್ಲಿ ಮಳೆಯ ನೀರನ್ನ ಹಿಡಿದಿಟ್ಕೊಂಡ್ಬಿಟ್ಟು ಒಳಗಡೆ ಒಂದು ಸ್ಫಟಿಕ ಪಟಕ ಅಂತ ಹೇಳ್ತಾರೆ, ಅದನ್ನ ನೀರು ಆಲಂ ಅಂತ ಕೂಡ ಹೇಳ್ತಾರೆ. ನೀರನ್ನ ಶುದ್ಧೀಕರಣ ಮಾಡೋದಕ್ಕೂ ಬಳಸ್ತಾರೆ, ಅಂಗಡಿಯಲ್ಲಿ ಸಿಗುತ್ತೆ. ಸ್ಫಟಿಕ ಅಂತ ಹೇಳಿ, ಫಟಕ ಆಲಂ ಅಂತ ಹೇಳಿ ನೀರು ಶುದ್ಧೀಕರಣ ಮಾಡ್ತಾರಲ್ಲ, ಅದು ಬಿಳಿಯ ಸಣ್ಣ ಕಲ್ಲು ಸಕ್ಕರೆ, ಕರಣೆ ಸಕ್ಕರೆ ಇದ್ದಂಗಿರುತ್ತೆ, ಬಿಳಿಯ ತುಂಡು. ಆ ಸ್ಫಟಿಕ ಪಟಕದ ತುಂಡನ್ನ ನೀರಲ್ಲಿ ಮುಳುಗಿಸಿಡ್ಬೇಕು. ಎಲ್ಲಿ ರಾತ್ರಿ ನಾವು ಮಲಗ್ತೀವಲ್ಲ, ನಮ್ಮ ದಿಂಬು ಅಥವಾ ಹಾಸಿಗೆಯಿಂದ ಒಂದು ಸ್ವಲ್ಪ ದೂರ, ಒಂದು 2 ಫೀಟು 3 ಫೀಟು ದೂರದಲ್ಲಿ ಇಡಬೇಕು ಈ ಗ್ಲಾಸನ್ನ. ಮಳೆ ನೀರೊಳಗಡೆ ಆ ಸ್ಫಟಿಕ ಪಟಕವನ್ನ ಹಾಕಿ ಇಡಬೇಕು. ತುಂಡು, ಸಣ್ಣ ತುಂಡು, ಬಿಳಿಯ ಕಲರ್ ಇರುತ್ತೆ. ರಾತ್ರಿಯೆಲ್ಲ ಆ ನೀರು ನಮ್ಮ ಹತ್ರನೇ ಇರಬೇಕು, ಮಳೆ ನೀರು. ಇದಕ್ಕೆ ಅಫರ್ಮೇಷನ್ ಮಾಡಿ ಇಡಬೇಕು, ಇಲ್ಲಾಂದ್ರೆ ವರ್ಕ್ ಆಗಲ್ಲ. ಏನಂತ ಅಫರ್ಮೇಷನ್ ಮಾಡಬೇಕು? ನನ್ನ ಜೀವನದಲ್ಲಿ ಯಾವ ಕೆಲಸಗಳು ಸುಸೂತ್ರವಾಗಿ ಆಗ್ತಾ ಇಲ್ಲ, ಹಾಗಾಗಿ ನೆಗೆಟಿವ್ ಎನರ್ಜಿ ಅನ್ನೋದು ನನಗೆ ಕಾಡ್ತಿರಬಹುದು, ನನ್ನ ಮೈ ಮನಸ್ಸಿನಲ್ಲಿ ಆವರಿಸಿರಬಹುದು, ಯಾವ ಕೆಲಸಕ್ಕೆ ಕೈ ಹಾಕಿದ್ರೂ ಏಳಿಗೆಗೆ ಅವಕಾಶ ಕೊಡ್ತಾ ಇಲ್ಲ, ಹಾಗಾಗಿ ನನ್ನ ಮೈ ಮನಸ್ಸಿನಲ್ಲಿರುವ ಮನೆಯಲ್ಲಿರುವ ಸಮಸ್ತ ನೆಗೆಟಿವ್ ಎನರ್ಜಿ ಈ ಮಳೆಯ ನೀರು ಹಾಗೂ ಒಳಗಡೆ ಇರುವಂತಹ ಆ ಫಟಕ ಏನಿದೆ ಅದೆಲ್ಲ ಎಳ್ಕೊಂಡ್ಬಿಡ್ಲಿ, ನನಗೆ ನಾಳೆಯಿಂದನೇ ಒಂದು ಹೊಸ ಜೀವನ ಆರಂಭ ಆಗ್ಲಿ, ನಾನು ಕೈ ಹಾಕುವಂತ ಎಲ್ಲಾ ಕೆಲಸ ಸಕ್ಸಸ್ ಆಗ್ಲಿ, ನನಗೆ ಕೆಲಸ ಸಿಗ್ಲಿ, ಮದುವೆ ಸೆಟ್ ಆಗ್ಲಿ, ಮಕ್ಕಳು ಮಾತು ಕೇಳಿ, ದಾಂಪತ್ಯದಲ್ಲಿ ಹೊಂದಾಣಿಕೆ ಬರಲಿ, ಸೈಟ್ ತಗೊಳ್ಳಿ, ವಾಹನ ತಗೊಳ್ಳಿ, ಹೀಗೆ ನಿಮ್ಮ ಮನಸ್ಸಿನ ಇಚ್ಛೆಯನ್ನ ಎಲ್ಲ ಹೇಳ್ಕೊಂಡು ಎಲ್ಲಾ ನೆಗೆಟಿವ್ ಎನರ್ಜಿ ಇದಕ್ಕೆ ಬಂದು ಸೇರ್ಕೊಂಡ್ಬಿಡ್ಲಿ, ನಾಳೆಯಿಂದನೇ ನನಗೆ ಆಗೋದಕ್ಕೆ ಶುರು ಮಾಡ್ಲಿ ಅಂತ ಹೇಳಿ ಮಲಗ್ಬಿಡಿ ರಾತ್ರಿ. ಅದು ಓವರ್ ನೈಟ್ ಎಲ್ಲ ಏನ್ ಮಾಡಿರುತ್ತೆ ಅಂದ್ರೆ, ನಿಮ್ಮ ಮೈ ಮನಸ್ಸು ಮನೆಯಲ್ಲಿರುವಂತ ನೆಗೆಟಿವ್ ಎನರ್ಜಿ ಎಲ್ಲ ಮಳೆ ನೀರು ಪ್ಲಸ್ ಸ್ಫಟಿಕ ಇದರಲ್ಲಿ ಫಟಕ ಅಂತ ಏನ್ ಹಾಕಿರ್ತೀರಿ ಆಲಮ್, ಅದೆಲ್ಲ ಎಳ್ಕೊಂಡಿರುತ್ತೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದು ಈ ನೀರನ್ನ ನಿಮ್ಮ ಮನೆಯ ಅಡಿಗೆ ಮನೆಯ ಸಿಂಕಲ್ಲಿ ಫ್ಲಶ್ ಮಾಡ್ಬೋದು, ಇಲ್ಲ ಅಂತಂದ್ರೆ ಮನೆ ಮುಂದಿರುವ ಯಾವ್ದಾದ್ರೂ ಮರದ ಕೆಳಗಡೆ ಕೂಡ ಹಾಕ್ಬೋದು, ಯಾರೂ ತುಳಿಯದ ಸ್ಥಳದಲ್ಲಿ ಕೂಡ ಹಾಕ್ಬೋದು. ಇದು ಒಂದನೆಯ ರೆಮಿಡಿ. ತುಂಬಾ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ. ಈಗ ನ್ಯಾಚುರಲಿ ಎಲ್ಲ ಕಡೆ ಮಳೆ ಆಗ್ತಾನೆ ಇದೆ. ಇದನ್ನ ಹಿಡಿದಿಟ್ಕೊಂಡು ಇದನ್ನ ನಾಳೆನೇ ಮಾಡ್ಕೊಳ್ಳಿ, ಇವತ್ತೇ ಸಿಕ್ಕರೆ ಇವತ್ತು ರಾತ್ರಿನೇ ಮಾಡ್ಕೊಳ್ಳಿ. ರಿಸಲ್ಟ್ ಅಂತೂ ನಿಮಗೆ 24 ಗಂಟೆಯಲ್ಲಿ ನಿಮ್ಮ ಕಣ್ಮುಂದೆನೇ ಸಿಗುತ್ತೆ. ಕಮೆಂಟ್ ಅಂತೂ ಮಾಡೇ ಮಾಡ್ತೀರಾ 100%. ಇನ್ನ ಎರಡನೇದೇನಪ್ಪ ಅಂತಂದ್ರೆ, ದುಶ್ಚಟ ಬಿಡಿಸೋದಕ್ಕೆ ಯಾರಾದ್ರೂ ದುಶ್ಚಟಕ್ಕೆ ದಾಸರಾಗಿದ್ರೆ, ಸ್ಮೋಕಿಂಗ್ ಇರಬಹುದು, ಡ್ರಿಂಕಿಂಗ್ ಇರಬಹುದು, ಹೀಗೆ ಯಾವ್ದಾದ್ರೂ ಇನ್ನೂ ಹಲವಾರು ದುಶ್ಚಟಗಳಿರುತ್ತೆ. ಅದನ್ನ ಲೀಸ್ಟ್ ಹೇಳ್ತಾ ಹೋದ್ರೆ ಸಮಯ ಜಾಸ್ತಿ ಬೇಕಾಗುತ್ತೆ. ಯಾರಾದ್ರೂ ಗಂಡ ಆಗ್ಲಿ, ಅಣ್ಣ, ಅಕ್ಕ, ತಂಗಿ ಅಥವಾ ನಿಮ್ಮ ಮನೆ ಯಾವುದೇ ಸದಸ್ಯರು ಯಾವುದೇ ಚಟಗಳಿಗೆ ದಾಸರಾಗಿದ್ರೆ ನೋಡಿ, ಇವಾಗ ಫಾರ್ ಎಕ್ಸಾಂಪಲ್ ಚಟ ಅಂತಂದ್ರೆ ಮಕ್ಕಳು ಮೊಬೈಲ್ಗೂ ಕೂಡ ದಾಸರಾಗಿರ್ತಾರೆ, ಅದರ ಚಟಕ್ಕೆ ಒಳಗಾಗಿರ್ತಾರೆ. ಅಂಥದ್ದನ್ನ ಬಿಡಿಸೋದಕ್ಕೆ ಅಥವಾ ನಿಮ್ಮ ಮನೆ ಮುಂದೆ ಬೆಳೆದಂತ ಮಕ್ಕಳು, ಕಣ್ಣು ಮುಂದೆ ಬೆಳೆದಂತ ನಿಮ್ಮ ಸ್ವಂತ ಮಕ್ಕಳು, ಹೊಟ್ಟೆಯಲ್ಲಿ ಹುಟ್ಟಿದಂತ ಮಕ್ಕಳು ಈ ಯಾವ್ದಾದ್ರೂ ಚಟ, ಒಂದು ಕೆಟ್ಟ ಹುಡುಗರ ಸವಾಸದಿಂದ ಹಾದಿ ತಪ್ತಾ ಇರ್ತಾರೆ, ಸ್ಟಡಿ ಮೇಲೆ ಕಾನ್ಸಂಟ್ರೇಷನ್ ಇರೋದಿಲ್ಲ, ಎದುರುತ್ತರ ಕೊಡ್ತಾ ಇರ್ತಾರೆ, ಸರಿಯಾಗಿ ಊಟ ಮಾಡ್ತಾ ಇರೋದಿಲ್ಲ, ನಿದ್ದೆ ಮಾಡ್ತಾ ಇರೋದಿಲ್ಲ, ಬೇರೆ ಬೇರೆ ಈಗ ಒಂದು ಗುಟ್ಕಾ ಆಗಿರ್ಬಹುದು, ಒಂದು ತಂಬಾಕು, ಸಿಗರೇಟು, ಡ್ರಿಂಕ್ಸು, ಹೀಗೆ ಬೇರೆ ಬೇರೆ ಚಟಕ್ಕೆ ದಾಸರಾಗಿರ್ತಾರೆ. ಬರೀ ಮಕ್ಕಳಂತೆ ಅಲ್ಲ, ಬೆಳೆದ ಮಕ್ಕಳಂತೆ ಅಲ್ಲ, ಗಂಡ ಇರಬಹುದು, ಗಂಡ ಅನೈತಿಕ ಸಂಬಂಧಕ್ಕೆ ಬಲಿಯಾಗಿರಬಹುದು, ಅದರ ಅಲ್ಲ ಒಂದು ಏನು ಸುಳಿಗೆ ಸಿಲುಕಿರಬಹುದು, ಅಥವಾ ಹೆಂಡತಿ ಅನೈತಿಕ ಸಂಬಂಧಕ್ಕೆ ಸಿಲುಕಿರಬಹುದು. ಬರೀ ಒಂದೇ ತರದ ಕೇಸನ್ನ ನೋಡ್ಲಿಕ್ಕೆ ಆಗೋದಿಲ್ವಲ್ಲ, ಎಲ್ಲಾ ರೀತಿಯಾಗೂ ಕೂಡ ಸಾಕಷ್ಟು ಒಂದು ಸಂಸಾರ ಅಂದ್ರೆ ತುಂಬಾ ಸಮಸ್ಯೆಗಳಿರುತ್ತೆ. ಈ ರೀತಿಯ ದುಶ್ಚಟಗಳಿಗೆ ಯಾರಾದ್ರೂ ಬಲಿಯಾಗಿದ್ರೆ, ಮಕ್ಕಳು ಮೊಬೈಲ್ ಚಟಕ್ಕೆ ಬಲಿಯಾಗಿದ್ರೆ, ಹಾಗೆ ಏನಪ್ಪ ಮಾಡ್ಬೇಕು ಅಂತಂದ್ರೆ ಅವ್ರನ್ನ ಚಟದಿಂದ ಹೊರಗಡೆ ತರಿಸೋದಕ್ಕೆ ಒಂದು ಗ್ಲಾಸ್ ನೀರನ್ನ ತಗೋಬೇಕು, ಮಳೆ ನೀರು. ಇದರಲ್ಲಿ 2 ಚಮಚ ಸಕ್ಕರೆ ಹಾಕೋಬೇಕು. ಕಲ್ಲು ಸಕ್ಕರೆ ಆದ್ರೆ ಒಳ್ಳೇದು, ಬಿಳಿ ಕಲ್ ಸಕ್ಕರೆ, ಕರಣೆ ಸಕ್ಕರೆ ಅಂತ ಹೇಳ್ತೀವಿ, ಜಜ್ಜ್ ಬಿಟ್ಟು ಹಾಕ್ಬೇಕು. ಅದಿಲ್ಲ ಅಂದ್ರೆ ಟೀ ಕಾಫಿಗೆ ಯೂಸ್ ಮಾಡುವಂತ ಮಾಮೂಲಿ ಸಕ್ಕರೆ ಕೂಡ ಹಾಕ್ಬೋದು. ಇದಕ್ಕೆ ಅಫರ್ಮೇಶನ್ ಹೇಳ್ಬೇಕು. ನನ್ನ ಗಂಡ ದುಶ್ಚಟಕ್ಕೆ ಬಲಿಯಾಗಿದ್ದಾರೆ, ಮದ್ಯಪಾನ ಮಾಡ್ತಾ ಇದ್ದಾರೆ, ಸ್ಮೋಕಿಂಗ್ ಜಾಸ್ತಿ ಮಾಡ್ಕೋತಾ ಇದ್ದಾರೆ, ಆರೋಗ್ಯ ಕೆಡಿಸ್ಕೋತಾ ಇದ್ದಾರೆ, ಅಥವಾ ಇನ್ನೊಬ್ಬ ಅವರ ಸ್ನೇಹಿತರ ಮಾತನ್ನು ಕೇಳ್ಕೊಂಡು ಮನೆಗೆ ಲೇಟಾಗಿ ಬರ್ತಾರೆ, ಸಂಸಾರದ ಕಡೆ ಅವರು ಗಮನ ಕೊಡೋದಿಲ್ಲ, ಈ ರೀತಿಯಾಗಿ ನಿಮಗೆ ಏನು ಸಮಸ್ಯೆ ಇದೆ, ಮಕ್ಕಳು ಮಾತು ಕೇಳ್ತಾ ಇಲ್ಲ, ಈ ರೀತಿಯಾಗಿ ಇದಕ್ಕೆ ಸಮಸ್ಯೆ ಹೇಳ್ಬಿಟ್ಟು ಪರಿಹಾರ ಬೇಕು, ಅವರು ಸರಿ ಹೋಗ್ಬೇಕು, ದುಶ್ಚಟದಿಂದ ಹೊರಗಡೆ ಬರಬೇಕು, ಕುಡಿತಾ ಬಿಡಬೇಕು, ಸ್ಮೋಕಿಂಗ್ ಬಿಡಬೇಕು, ಮೊಬೈಲ್ ಚಟ ಬಿಡಬೇಕು, ಈ ರೀತಿಯಾಗಿ ದುಶ್ಚಟಗಳನ್ನ ಬಿಡ್ಲಿ ಅಂತ ಹೇಳಿ ಇದಕ್ಕೆ ಅಫರ್ಮೇಶನ್ ಮಾಡಿ ಒಂದು ಸಲ ಮುಖವನ್ನ ನೋಡ್ಕೋಬೇಕು. ಯಾರು ಅಫರ್ಮೇಶನ್ ಮಾಡ್ತಾರೆ ಅವರು ಮುಖವನ್ನ ನೋಡ್ಕೋಬೇಕು. ಯಾರ ಚಟ ಬಿಡಿಸ್ಬೇಕು ಅಂತಿದ್ದೀರಿ ಅವ್ರ ಮುಖ ನೋಡ್ಲಿಕ್ಕೆ ಒಪ್ಪಿದ್ರೆ ಇದರಲ್ಲಿ ಮಳೆ ನೀರಲ್ಲಿ ಸಕ್ಕರೆ ಏನ್ ಹಾಕಿರ್ತಾರೆ, ಯಾರು ಅಫರ್ಮೇಶನ್ ಮಾಡ್ತಾ ಇದ್ದೀರಿ ಅವರು ಕೂಡ ಮುಖ ನೋಡ್ಬೇಕಾಗತ್ತೆ. ಯಾರು ಬಿಡಿಸ್ಬೇಕು ಚಟ ಅವರು ಕೂಡ ನೋಡ್ಬೇಕು. ಅವ್ರು ಒಪ್ಲಿಲ್ಲ ಅಂದ್ರೆ ಅಫರ್ಮೇಶನ್ ಮಾಡೋರು ಹೇಳಿ. ಫಾರ್ ಎಕ್ಸಾಂಪಲ್, ಮಗ ಮುಖ ನೋಡಕ್ ಒಪ್ಲಿಲ್ಲ, ತಾಯಿ ಹೇಳ್ಬಿಡ್ಲಿ, ಮಗನ ಹೆಸರು ಹೇಳ್ಬಿಟ್ಟು ಇವ್ರ ದುಶ್ಚಟ ಬಿಡ್ಲಿ ಅಂತ ಹೇಳ್ಬಿಡ್ಲಿ ಅಷ್ಟೇ.
ಫೋನ್ ಚಟ ಬಿಡ್ಲಿ, ಕುಡಿಯೋ ಚಟ ಬಿಡ್ಲಿ, ದುಶ್ಚಟ ಬಿಡ್ಲಿ ಹೇಳ್ಬಿಟ್ಟು ಈ ಸಕ್ಕರೆ ಹಾಕಿದಂತಹ ಈ ಮಳೆ ನೀರನ್ನ ಮನೆಯಲ್ಲಿ ಯಾವುದಾದ್ರೂ ಸ್ಥಳದಲ್ಲಿಟ್ಟು ನೆಕ್ಸ್ಟ್ ಡೇ ಅದನ್ನ ಮರದ ಕೆಳಗಡೆ ಹಾಕ್ಬಿಟ್ರೆ, ಸಿಂಕಲ್ ಹಾಕ್ಬಿಟ್ರೆ ಮುಗೀತು. ದುಶ್ಚಟಕ್ಕೆ ಎರಡನೆಯ ಮಳೆ ನೀರಿನ ಉಪಾಯ ಕೊಟ್ಟಿದ್ದೀನಿ. ಎರಡು, ಇದನ್ನ ವಾರಕ್ಕೊಂದ್ಸಲ, 15 ದಿವಸಕ್ಕೊಂದ್ಸಲ ರಿಪೀಟ್ ರಿಪೀಟ್ ಮಾಡಬಹುದು. ಸ್ತ್ರೀಯರು ತಮ್ಮ ಮುಟ್ಟಿನ ದಿನಗಳಲ್ಲೂ ಮಾಡಬಹುದು, ಸೂತಕದ ದಿನಗಳಲ್ಲೂ ಮಾಡಬಹುದು. ಇದಕ್ಕೆ ಯಾವ ರಿಸ್ಟ್ರಿಕ್ಷನ್ ಇಲ್ಲ. ಮಳೆಯ ರೆಮಿಡಿ ನೀರಿಗೆ, ಮಳೆ ನೀರಿನ ರೆಮಿಡಿಗೆ ರಿಸ್ಟ್ರಿಕ್ಷನ್ ಇಲ್ಲ. ದಿನ, ವಾರ, ನಕ್ಷತ್ರ, ತಿಥಿ ಯಾವುದೂ ಇಲ್ಲ, ಯಾವಾಗಾದ್ರೂ ಮಾಡಬಹುದು. ಇನ್ನು ನೆಕ್ಸ್ಟ್ ಥರ್ಡ್ ಏನಪ್ಪಾ ಅಂತಂದ್ರೆ, ಮಳೆ ನೀರನ್ನ ನೀವು ಸ್ಟೋರ್ ಮಾಡ್ಕೊಂಡ್ಬಿಟ್ಟು ಒಂದು ತಾಮ್ರದ ಚೊಂಬು, ತಾಮ್ರದ ತಂಬಿಗೆಯಲ್ಲಿ ಸ್ಟೋರ್ ಮಾಡಿ ದೇವರ ಮನೆಯ ಎದುರುಗಡೆ ಕೂತ್ಕೊಂಡು ಬಲಗೈಯನ್ನ ಆ ಮಳೆ ನೀರಿನ ಮೇಲೆ ತಾಮ್ರದ ಚೊಂಬಿನಲ್ಲಿ ಈ ಮಳೆ ನೀರನ್ನು ಹಿಡಿದಿಟ್ಟಿರ್ತೀರಿ, ಅದರ ಮೇಲೆ ಕೈ ಮುಚ್ಚಿ ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ ಅನ್ನುವ ಮಂತ್ರವನ್ನ 108 ಸಲ ಮನಸ್ಸಲ್ಲಿ ಹೇಳ್ಕೊಂಡ್ಬಿಟ್ಟು ಅದನ್ನ ನೀವು ಸೇವನೆ ಮಾಡಬಹುದು. ಒಂದು ಸ್ವಲ್ಪ, ಒಂದು 2 ಚಮಚದಷ್ಟು ಸೇವನೆ ಮಾಡಬಹುದು. ಇನ್ನ ಮಿಕ್ಕಿದ್ದನ್ನ ನೀವು ಮನೆಯ ತುಂಬ, ದೇವರ ಮನೆ, ಬಾತ್ರೂಮು, ಟಾಯ್ಲೆಟ್ ಈ 3 ಜಾಗ ಬಿಟ್ಟು ಬೇರೆ ಎಲ್ಲ ಕಡೆಗೂ ಕೂಡ ಪ್ರೋಕ್ಷಣೆ ಮಾಡಬಹುದು. ಮನೆಯಿಂದ ನೆಗೆಟಿವ್ ಎನರ್ಜಿ ಪಟ್ ಪಟ್ ಕಾಲ್ ಕಿತ್ತುತ್ತೆ. ಮನೆಯಲ್ಲಿ ಅದೆಂತಹದ್ದೇ ಭಯಂಕರ ಜಗಳ ಇರಲಿ, ಒಂದು ನೆಮ್ಮದಿಯ ವಾತಾವರಣ ನೆಲೆಸುತ್ತೆ. ಈ ನೀರನ್ನ, ಮಳೆಯ ನೀರನ್ನ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಆಗಾಗ ಆಗಾಗ ತೆಗೆದು ತಾಮ್ರದ ಚೊಂಬಿಗೆ ಹಾಕಿ ಅದ್ರ ಮೇಲೆ ಕೈ ಇಟ್ಟು 108 ಸಲ ಓಂ ಕ್ಲೀಂ ಕೃಷ್ಣಾಯ ನಮಃ ಮಂತ್ರ ಹೇಳಿ ಮನೆಯಲ್ಲೆಲ್ಲ ಸ್ಟೋರ್ ಮಾಡಿ. ನಿಮ್ಮ ಗಾಡಿಗೂ ಸ್ಟೋರ್, ನಿಮ್ಮ ಪರ್ಸನಲ್ ವೆಹಿಕಲ್ಸ್ಗಳಿರುತ್ತೆ, 2 ವೀಲರು, 4 ವೀಲರು, ಅದಕ್ಕೆಲ್ಲ ಸ್ಪ್ರೇ ಮಾಡಿ, ಸ್ಪ್ರಿಂಕಲ್ ಮಾಡಿ. ಶ್ರೀರಕ್ಷೆ, ರಕ್ಷಣೆ ಇರುತ್ತೆ, ಒಂದು ರೀತಿಯ ನೆಮ್ಮದಿ ಮನೆಯಲ್ಲಿ ನೆಲೆಸುತ್ತೆ. ಮಳೆ ಒಂದು ನೀರಿನ ಮೂರನೇ ರೆಮಿಡಿಯನ್ನ ಹೇಳಿದ್ದೀನಿ. ಇನ್ನ ಕೊನೆಯ ರೆಮಿಡಿ ಏನಪ್ಪಾ ಅಂತಂದ್ರೆ ನಾಲ್ಕನೆಯದ್ದು, ಸ್ನಾನದ ನೀರಿಗೆ. ಸ್ನಾನದ ನೀರಿಗೆ ಯಾರು ಮಳೆಯ ನೀರನ್ನ ಒಂದು ಅರ್ಧ ಗ್ಲಾಸ್ ಆಗಲಿ, ಒಂದು ಗ್ಲಾಸ್ ಆಗಲಿ, ಸ್ನಾನದ ನೀರಿಗೆ ಮಳೆಯ ನೀರನ್ನ ಬೆರೆಸಿ ಸ್ನಾನ ಮಾಡ್ತಾರೋ ಔರಾ ಕ್ಲೀನ್ ಆಗುತ್ತೆ, ತೇಜಸ್ಸು ವೃದ್ಧಿಸುತ್ತೆ, ನೆಗೆಟಿವಿಟಿ ಹೊರಟು ಹೋಗುತ್ತೆ, ಆಗುವ ಕೆಲಸಗಳು ಶೀಘ್ರದಲ್ಲಿ ಆಗತ್ತೆ, ಲಕ್ಷ್ಮೀ ಆಕರ್ಷಣೆ ಆಗತ್ತೆ, ಸಾಲ ತೀರಿಸುವಂತಹ ವ್ಯವಸ್ಥೆ ಆಗತ್ತೆ, ಸಾಕಷ್ಟು ಪ್ರಗತಿ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಜಾಸ್ತಿ ಕಾನ್ಸಂಟ್ರೇಷನ್ ಆಗತ್ತೆ. ಇನ್ನ ಯಾರಾದರೂ ಕಾಂಪಿಟೇಟಿವ್ ಎಕ್ಸಾಮ್ಗೆ ರೆಡಿ ಆಗ್ತಾ ಇದ್ದೀರಿ ಅಂತಂದ್ರೆ ಈ ಕೊನೆಯ ನಾಲ್ಕನೆಯ ಉಪಾಯ ನಿಮಗೆ ಅದ್ಭುತ ಯಶಸ್ಸು ಕೊಡುತ್ತೆ. ವ್ಯಾಪಾರ, ವ್ಯವಹಾರ, ವೃತ್ತಿ, ನೌಕರಿಯಲ್ಲಿರೋರಿಗೆ ಪದೋನ್ನತಿ, ಇನ್ಕ್ರಿಮೆಂಟ್ ಕೊಡುತ್ತೆ, ಸಾಕಷ್ಟು ತಕ್ಷಣದ ಧನಾಗಮನವನ್ನು ಕೊಡುತ್ತೆ. ಇನ್ನೂ ಹಲವಾರಿದೆ, ಇದನ್ನ ಮಾಡಿ ನೋಡಿ. ಮಳೆಯ ನೀರನ್ನ ನಾನೀಗ ಹಿಡಿದು ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬಾ ಪವರ್ಫುಲ್ ಇರುತ್ತೆ. ಸ್ನಾನದ ನೀರಿಗೆ ಅರ್ಧ ಗ್ಲಾಸ್, ಒಂದು ಗ್ಲಾಸ್ ಹಾಕೊಂಡು ಸ್ನಾನ ಮಾಡೋದ್ರಿಂದ ಹಿಂಗೆ ಸ್ನಾನ ಮಾಡಿ ಹೊರಗಡೆ ಬರೋಷ್ಟರಲ್ಲಿ ನಿಮಗೆ ಒಂದು ಪಾಸಿಟಿವ್ ವೈಬ್ರೇಷನ್ ಬಂದಿರುತ್ತೆ.
ಕಷ್ಟಪಟ್ಟು ಕೆಲಸ ಮಾಡೋದನ್ನ ಬಿಡೋದು ಬೇಡ, ನಿಲ್ಸೋದು ಬೇಡ. ಅದರ ಜೊತೆಗೆ ಮೇಲ್ನೋಟಕ್ಕೆ ಸರಳ ಅನಿಸಿದ್ರು ಕೂಡ ಅತ್ಯದ್ಭುತವಾದಂತಹ ಚಮತ್ಕಾರಿ ರಿಸಲ್ಟ್ ಅನ್ನು ಕೊಡುವಂತ ಇಂಥ ರೆಮಿಡಿಯನ್ನು ಕೂಡ ನಿಲ್ಸೋದು ಬೇಡ. ವೀಕ್ಷಕರೇ, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು. ಕಷ್ಟಗಳು ಸಾಸಿವೆ ಕಾಳಿನಷ್ಟು. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ, ಆಕಾಶವೇ ಬಿದ್ದಂತೆ ನಾವು ವರ್ತಿಸೋದು ಬೇಡ. ಮನುಷ್ಯನ ಆತ್ಮಸ್ಥೈರ್ಯದಿಂದ ಬಂದಂತ ಕಷ್ಟಗಳನ್ನ ಸಾಸಿವೆ ಕಾಳಷ್ಟು ಟ್ರೀಟ್ ಮಾಡೋಣ, ಅದನ್ನ ಚಿಕ್ಕದ ಅನ್ಕೊಳ್ಳೋಣ. ಹೇಳಿ ಎದ್ದೇಳಿ ವೀಕ್ಷಕರೇ, ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ, ಗೆಲುವು ನಿಮ್ಮದೇ ಆಗುತ್ತೆ. 1 ರೂಪಾಯಿ ಕೂಡ ಖರ್ಚು ಮಾಡಬೇಡಿ, 1 ರೂಪಾಯಿ ಕೂಡ ಯಾರಿಗೂ ಕೊಡಬೇಡಿ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ಅತ್ಯಂತ ಕಠಿಣ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸ್ಬೋದು ಅನ್ನೋ ರಹಸ್ಯ ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾ ವಾಹಿನಿಯ ದಾರಿದೀಪ ಕಾರ್ಯಕ್ರಮದಲ್ಲಿ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಪ್ರತಿದಿನ ಹೇಳ್ತಾ ಇರ್ತೀನಿ 7:30ಕ್ಕೆ. ತಪ್ಪದೇ ನೋಡಿ. ನಿಮ್ಮ ಆರೋಗ್ಯದ ಕಾಳಜಿಯನ್ನು ಇಟ್ಕೊಂಡು ಜೀತ್ ಮೀಡಿಯಾದವರು ಸ್ಮಿತಾಸ್ ಕಿಚನ್ ಅನ್ನೋ ಚಾನಲ್ ಆರಂಭ ಮಾಡಿದ್ದಾರೆ. ಅದೆಲ್ಲಿ ಸಿಗುತ್ತೆ ಗುರುಗಳೇ ನೋಡಿಲ್ಲ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಚಾನಲ್ ಲಿಸ್ಟಲ್ಲಿ ಸ್ಮಿತಾಸ್ ಕಿಚನ್ ಇದೆ. ಅವರ ವಿಶೇಷತೆ ಏನಪ್ಪಾ ಅಂದ್ರೆ ಸಾಂಪ್ರದಾಯಿಕವಾಗಿ ಶುಚಿ ರುಚಿಯಾಗಿ ಅಡುಗೆ ಮಾಡ್ತಾರೆ. ಅಜಿನಮೋಟೋ, ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸೋದಿಲ್ಲ. ಇವತ್ತು ಮಧ್ಯಾಹ್ನ 1:30ಗೂ ಕೂಡ ಪ್ರತಿ ಸೋಮವಾರ ಅವ್ರದ್ದು ವಿಡಿಯೋ ಅಪ್ಲೋಡ್ ಆಗುತ್ತೆ. ಮಧ್ಯಾಹ್ನ ಕೂಡ ಅವರು ಸಾಂಪ್ರದಾಯಿಕ ಹೀರೆಕಾಯಿ ಫ್ರೈಯನ್ನ ಮಾಡಿ ತೋರಿಸಿದ್ದಾರೆ. ಅದನ್ನು ನೋಡಿ ಆ ತಂಡವನ್ನ ಪ್ರೋತ್ಸಾಹಿಸಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ. 1 ರೂಪಾಯಿ ಕೂಡ ಖರ್ಚು ಮಾಡಬೇಡಿ, 1 ರೂಪಾಯಿ ಕೂಡ ಯಾರಿಗೂ ಕೊಡಬೇಡಿ. ಮನೆಯಲ್ಲೇ ಸಿಗುವಂತ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಬಂದಂತ ಕಷ್ಟಗಳಿಂದ ಹೇಗೆ ಹೊರಗಡೆ ಬರ್ಬೋದು ಅನ್ನೋದನ್ನ ಫ್ರೀ ರೆಮಿಡಿ ಮುಖಾಂತರ ನಾನು ಶೇರ್ ಮಾಡ್ತಾ ಹೋಗ್ತೀನಿ ಪ್ರತಿದಿನ. ಈ ವಿಡಿಯೋವನ್ನ ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ಮತ್ತೆ ನಾಳೆ ಇದೇ ಸಮಯಕ್ಕೆ ಬರ್ತೀನಿ. ನಮಸ್ಕಾರ.